ಗೌರೇ ರೌಡಿ ಕೈ ಮುಳೆ ಮುರಿದಿರಿ ಮೋಗಿನ ಮೂಳೆ ಮುರ್ದಿದಿರಿ ಯು ವಾಂಟ್ ಆರ್ಡರ್ ಅಲ್ಲಿ ಪಾಸ್ ಆರ್ಡರ್ಸ್ ರೈಟ್ ನಾವು ಭಾರತದ ಸಂವಿಧಾನದ ಪ್ರಕಾರ ನಿಮ್ ಪೊಲೀಸ್ನವ್ರು ಕೆಲಸ ಮಾಡ್ತಿದಾರೋ ಇಲ್ಲ ಆಟೋಕ್ರಾಟ್ಸ್ ನೀವು ಏನೋ ಒಂದ್ ಸೈಟ್ ಇದು ಪೆಟ್ಟಿಗೆನಲ್ಲಿ ದುಡ್ಡಿರೋದ್ರ ಬದಲು ಸೈಟಿನ ರೂಪದಲ್ಲಿ ಇರ್ಲಿ ಈತ ಅಲ್ಲಿ ಹೋಗಿ ಎಲ್ಲ ನೋಡ್ತಾರೆ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ ಅಂತ ಅವ್ರ ಮನೆಗೆ ಏನೋ ನೋಟಿಸ್ ಅಂಟಿಸ್ಬಿಟ್ಟು ಹೋಗ್ತಾರಂತೆ ಅದಾದ್ಮೇಲೆ ಕಾರ್ಕಿ ತಗೊಂಡೋಗ್ಬಿಡ್ತಾರಂತೆ ಏನ್ ಮಾಡ್ತಾ ಇದಾರೆ ಪೊಲೀಸ್ನವರು ಮನೆಗ್ ಬರ್ತಾರೆ ಕಾರ್ಕಿ ತಗೊಂಡೋಗ್ತಾರೆ ಅಂದ್ರೆ ಕಂಪ್ಲೇಂಟ್ ಆಗ್ತಾರೆ ನೋಡಿ ಹೂ ಇತಿ ಅಯ್ಯೋ ಚಿಕ್ಕಪ್ಪ ಚಿಕ್ಕಮ್ಮ ಏನ್ ಮಾಡ್ತಾರೆ ನೀವ್ ಸರಿ ಮದ್ವೆ ಮಾಡ್ಸಿದ್ದೆ ತಪ್ಪಾ ಈಗ್ಲೇ ಪೆಟಿಷನ್ ಎಲ್ಲ ಮಾಡ್ಬಿಡ್ತೀನಿ ಮದ್ವೆ ಮಾಡ್ದಲ್ಲ ನೀವೇನ್ ಹಂಗಾರ್ರೆ ಇನ್ನೇನ್ ಎಕ್ಕಿದ್ದೀರಾ ಅವ್ರ ಹತ್ರ ಆಯ್ತಪ್ಪ ಶಂಕರಪ್ಪನವ್ರೆ ಇರ್ಲಿ ಹುಡ್ಗಂಗನ್ ಗೊತ್ತಾಗಲ್ಲ ಬಿಡಿ ಇಲ್ರೇ ಮದ್ವೆನೇ ಮಾಡಿಸಿಲ್ಲ ಅಂದ್ರೆ ನಿಮ್ ರಿಲೇಶನ್ಶಿಪ್ ಏನಾಗತ್ತೆ ಅಂತ ಯೋಚನೆ ಮಾಡಿದೀರಾ ಹಾಗೆಲ್ಲ ಏನೇನೋ ಹೇಳ್ಬಾರ್ದು ರಿಲೇಶನ್ಶಿಪ್ ಏನಾಗತ್ತೆ ಇನ್ನೊಬ್ನ ಜೊತೆಗೆ ಮದ್ವೆ ಇಲ್ಲದೆ ಏನಾಗತ್ರಿ ಅಲ್ಲ ರೀ ಅಂತ ಸಂಬಂಧನ ಏನಂತ ಕರೀತಾರೆ ಎಂಡೆ ಅದನ್ನ ನಾನ್ ಬಾಯ್ ಬಿಟ್ಟು ಹೇಳ್ಬೇಕೇನು ಹಾ ಸರಿ ಬಿಡಿ ಮತ್ತೆ ಆಲ್ ರೈಟ್ ಅಧ್ಯಕ್ಷನ್ ಆಕೆ ಅದೇನ್ಬೇಕು ಎಲ್ಲಾನು ಈಗ ಬಿಟ್ರೆ ಇನ್ನೊಂದ್ಸತಿ ಹೋಗಿ ಹೊಡೆದಾಡ್ಕೊಂಡ್ಬಿಡಿ ತ್ರೀನಾ ಟು ಮಾಡ್ಕೊಂಬಿಟ್ರೆ ಸರಿ ಹೋಗ್ಬಿಡತ್ತೆ ಯಾಕೆ ಬೇಕಾಗಿತ್ರಿ ಅವ್ರ ಯಾರೋ ಮಾಡಿದ್ರು ಕೇಸ್ ಹಾಕಿತ್ತು ಕೋರ್ಟ್ ನಲ್ಲಿ ಆರ್ಡರ್ ಆಗ್ತಿತ್ತು ಮದ್ದಲ್ಲಿ ನೀವೆಲ್ಲ ಮದ್ದಲ್ಲಿ ಏನ್ ಗಲಾಟೆ ಅದೇ ಈ ಬಂದಿದ್ದೆ ಫೇಸ್ಬುಕ್ ಗೆ ದೊಡ್ಡ ತಾಪತ್ರ ನೋಡಿ ಅವ್ನ ಯಾರೋ ಕಿಡಿಗೇಡಿ ಅಲ್ಲೆಲ್ಲೋ ಏನೋ ಬಾವುಟ ಆರ್ಸ್ತ ಅಂತ ಒಬ್ಳಿ ಬೆಂದೋಯ್ತು ಹೋಯ್ತು ಎಲ್ಲ ಬೇಕಾಗಿತ್ತ ನಮ್ಗೆ ಇವಾಗ ಕಲಿತಾರ ಎಷ್ಟ್ ದಿನದಿಂದ ಆಯ್ತಾ ಎಕ್ಸಾಮು ಅಷ್ಟೇನಾ ಇನ್ನೂ ತಿಥಿ ಆಗಿಲ್ಲ ಏನ್ರಿ ಇವೆಲ್ಲ ಏನೋ ಮಾಡ್ಕೊಂಡಿದ್ದಾರೆ ಅವ್ರು ಯಾರು ಹಾಕೋತಾರ ಯಾರ ಬಿಡ್ತಾರೆ ಹುಡುಗರಿಗೆಲ್ಲ ಯಾಕ್ರಿ ಇದು ಅವ್ರವ್ರ ಧರ್ಮ ಅವ್ರವ್ರ ಪಾಲನೆ ಮಾಡ್ಕೊಂಡು ಹೋಗ್ಕೊಡ್ತಾರೆ ಇವ್ರ್ಗೆ ಯಾಕೆ ಇವೆಲ್ಲ ಕಲಾಟೆಗಳು ಇಂಥವೆಲ್ಲ ಮಾಡ್ಕೊಂಡು ಕುತ್ಕೊಳ್ಳೋದ್ರಿಂದಾನೇ ತಕರಾರುಗಳು ಜಾಸ್ತಿ ಆಗೋದು ಸಮಾಜದಲ್ಲಿ ಅಲ್ಲೆಲ್ಲೋ ಕೊರ್ಚರ್ ಬೀದಿಯಿಂದ ಜನ ಓಡ್ ಬಂತು ಅಂತಂದ್ರೆ ಇವನ್ಗೆ ಯಾಕೆ ಬೇಕಾಗಿತ್ತು ವೈ ಅಸಾಲ್ಟ್ ದಿಸ್ ಪೆಲೋ ಏನು ಮಾಡಕ್ ಪರೋಲ್ಲ ನೀವು ಯಾರಿಗೋ ಸಹಾಯ ಓಡದ್ ಬಿಟ್ಟು ಎಕ್ಸಾಮ್ ಏನ್ ಬರೀತಿರಿ ರೌಡಿ ವೈ ಟ್ ರೈಟ್ ಎಕ್ಸಾಮಿನೇಷನ್ ಇಂಡಜಿನ್ ರೌಡಿಸಮ್ ಯು ಅಸಾಲ್ಟೆಡ್ ಮರ್ಸಿರಿಯಸ್ಲಿ ಕೈ ಮುಳೆ ಮುರಿದಿರಿ ಮೂಗಿನ ಮುಳೆ ಮುರಿದಿರಿ ಯು ವಾಂಟ್ ಎನ್ ಆರ್ಡರ್ ಅಲ್ಲಿ ಪಾಸ್ ಆರ್ಡರ್ ರೈಟ್ ನೌ ಆರ್ಡರ್ ಅವ್ರ ಅಬ್ಜೆಕ್ಷನ್ ಹಾಕ್ಲಿ ಬಿಡಿ ನಿಮ್ಗೆ ಬೇಕು ಅಂದ್ರೆ ಈಗ ಆರ್ಡರ್ ಮಾಡ್ತೀನಿ ನನ್ಗೇನ್ ತೊಂದರೆ ಇಲ್ಲ ನಾನ್ ಲಿಬರ್ಟಿ ಕೊಡಕ್ ಬರೋದಿಲ್ಲ ನೀವು ಅದನ್ನ ಓದಿ ಸ್ವಲ್ಪ ನೋಟಿಫಿಕೇಶನ್ ಎಲ್ಲ ಎಚ್ ಜಿ ಪಿ ಸಿಕ್ಸ್ ಟೈಮ್ ಟು ಫೈಲ್ ಅಬ್ಜೆಕ್ಷನ್ ಟೈಮ್ ಗ್ರಾಂಟೆಡ್ ಆಮೇಲೆ ನೋಡ್ಕೊಳ್ಳಿ ಏನ್ರಿ ಇವೆಲ್ಲ ಎಚ್ ಜಿ ಪಿ ಏನಿವೆಲ್ಲ ಏನ್ ನಾವೇನು ಭಾರತದ ಸಂವಿಧಾನದ ಪ್ರಕಾರ ನಿಮ್ ಪೊಲೀಸ್ನವ್ರು ಕೆಲಸ ಮಾಡ್ತಿದ್ದಾರೋ ಇಲ್ಲ ಆಟೋಕ್ರಾಟ್ಸೋ ಮನೆಗೆ ಬರ್ತಾರೆ ಕಾರ್ಕಿ ತಗೊಂಡೋಗ್ತಾರೆ ಅಂದ್ರೆ ಕಂಪ್ಲೇಂಟ್ ಹಾಕ್ತಾರೆ ನೋಡಿ ಊಯ್ದಿ ಅಯ್ಯೋ ಟೆಕ್ನ ವ್ಯದಿ ಕಿ ನೋಟಿಸ್ ಅಂಟಿಸ್ಬಿಟ್ಟು ಊಯ್ದಿ ಪಲೋ ಇದು ಎರಡು ದಿನ ಮುಂಚೆ ಬಂದಿದ್ರೆ ಚೆನ್ನಾಗಿರ್ತಿತ್ತು ಇವತ್ ಬಂದಿದೆ ಈಗ ನಾವು ಕರ್ಸಕ್ ಆಗಲ್ಲ ಇವನ್ ಎಸ್ ಒಂದು ಒಂದು ತಿಂಗಳಿಗೆ ಲಿಮಿಟೆಡ್ ಪ್ರೇಯರ್ ಕೊಡೋಣ ಬಿಡಿ ಅಪೇರ್ ಆಗ್ಲಿ ಅಲ್ರಿ ಅವ್ರ ಇಲ್ಲ ರಿಮಾಂಡ್ ಅಪ್ಲಿಕೇಶನ್ ಇಲ್ಲ ಅವ್ರ ಮನೆಗೆ ಇನ್ನೊಂದು ನೋಟಿಸ್ ಅಂಟಿಸ್ಬಿಟ್ಟು ಹೋಗ್ತಾರಂತೆ ಅದಾದ್ಮೇಲೆ ಕಾರ್ಕಿ ತಗೊಂಡೋಗ್ಬಿಡ್ತಾರಂತೆ ಏನ್ ಮಾಡ್ತಾ ಇದ್ದಾರೆ ಪೊಲೀಸ್ನವರು ಸಿವಿಲೈಸ್ ಸೊಸೈಟಿನಲ್ಲಿ ಇದೀವಿ ಈ ತರ ಬಿಹೇವಿಯರ್ ಕಂಡಿರ್ಲಿಲ್ಲಪ್ಪ ಕರೆದ್ರೆ ಬರ್ತಾರೆ ನೀವು ಏನೋ ಕೊಂಡ್ಕೊಂಡಿರ್ಬೇಕು ಅದ್ರ ಒಂದ್ ಸೈಟ್ ಇರ್ಬಹುದು ಯಾರಿಗ್ ಗೊತ್ತು ನಿಮ್ಮವ್ ಕೇಳಿ ಇರ್ಬೋದು ಈ ಸೈಟ್ ಮಾಡೋದೆಲ್ಲ ನಿಮಗೆ ಗೊತ್ತಾಗೋದಿಲ್ಲ ಸುಮ್ನೆ ಅಲ್ಲಿ ಪೇಪರ್ ಮೇಲೆ ಒಂದಷ್ಟು ಚಿತ್ರ ಹಾಕ್ಬಿಟ್ಟು ಇದಿನ್ ಸೈಟ್ ಸೈಟು ಅದೌನ್ ಸೈಟ್ ತಗೋ ಅಂತ ಹೇಳಿರ್ತಾರೆ ಮತ್ತೆ ನೆನ್ನೆ ಒಂದಲ್ ಮಾಡಿದೀವಿ ನೋಡಿ ಅವನೇ ಮಾರಿದಾನೆ ಅವನೇ ಮಾರ್ಬಿಟ್ಟು ಅದರದೇ ಒಂದ್ ಪೋರ್ಷನ್ ತೋರಿಸ್ಬಿಟ್ಟು ಅದೇ ನಂಬರ್ ಹಾಕ್ಬಿಟ್ಟು ಅವನನ್ನೇ ಪುನಃ ಇನ್ನೊಬ್ಬನು ಮಾಡಿದಾನೆ ಅಲ್ಲಿ ಅಪಾರ್ಟ್ಮೆಂಟ್ ಬಂದ್ಬಿಟ್ಟಿದೆ ಹೋಗ್ ಕೇಳಿದ್ರೆ ನಂಗೆ ಗೊತ್ತಿಲ್ಲ ಆತ ರೌಡಿಸಮ್ ಮಾಡ್ತಾನೆ ಪ್ಲಾನ್ ಎಲ್ಲರಿ ನೀವು ಸರಿ ಇದಕ್ಕೆಲ್ಲ ಪ್ಲಾನ್ ಅಲ್ಲಿ ಬಂತು ಇದಕ್ಕೆ ಯಾವ್ದು ಬೆಲೆ ಇಲ್ಲ ಸುಮ್ಮನೆ ಮಾಡ್ತಾರೆ ಜನ ಕೊಂಡ್ಕೋತಾರೆ ಹೆಂಗೋ ಇರೋಂಗಿರ್ಲಿ ಅಂತ ಇದು ಪೆಟ್ಟಿಗೆನಲ್ಲಿ ನಲ್ಲಿ ದುಡ್ಡಿರೋದ್ರ ಬದಲು ಸೈಟಿನ ರೂಪದಲ್ಲಿ ಇರ್ಲಿ ಅಂತ ಅಲ್ಲಿ ಹೋಗಿ ನೋಡ್ತಾರೆ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ ಅಂತ ಬರ್ಕೊಳ್ಳಿ ಅಂಡರ್ ಸೆಕ್ಷನ್ ಫೋರ್ ತರ್ಟಿ ಏಟ್ ಸಿಆರ್ಪಿಸಿ अपने कंप्लेंट में तिपालेंग प्रेयर अपने कंप्लेंट लांट बाय सिप्रेम कुमार वर्तुर पुलिस हैव रजिस्टर्ड एकेस इन क्राइम नंबर 51 ऑफ़ 2022 पर दिपालेंग अफेंसेस अनेक्चरिया पेज 10 एन माँ नेक परा पेटिशनर इस नहीं दर शोन अस एन आर्कियस इन दी एफआईआर ना रे इन दी रिमांड एप्लिकेशन फर्स्ट

impersonate uh, one hanumante gowda has impersonated as if he is frame kumar and uh, uh, transacted with the and and, and entered and and uh, executed some documents first admittedly the petitioner is not shown as an accused and no allegations are found in the complaint against him first further comma in the remand application when uh, uh, accused number one and others were arrested comma no mention there is no mention of the present petitioner. However, when the matter stood thus comma it is contended by the petitioner that a notice came to be affixed on a, the house of the on the house of the petitioner herein, and the car key has been illegally taken away by the investigation agency, and therefore there is a real apprehension of arrest by the police in the with this apprehension, comma, he approached the district court in crime number in in sinist number 453 of 2022, dated uh, 453 of 2022. Learner district judge, uh, by order dated 14th March 2022, rejected the uh, request on the ground that the name of the name of the petitioner is not found in the FIR or in the remand application. Yeah, also, it is also observed that custodial investigation of the petitioner is necessary first uh, thereafter petitioner is before this court with the uh, with, with the above aforesaid prayer first uh, lawrence council shankarappa representing the petitioner comma reiterating the bail grounds comma contended that petitioner is innocent of the innocent and uh, nothing to do with the nothing to do with the alleged complaint Alleged complaint and sought for protection. First he further contended that without there being any IOTA of material in the complaint or other materials on record, comma, petitioner being petitioner has been uh, petitioner is being harassed by the Arthur police in affixing a notice and taking away car key and thus sought for protection. First per control under an HGP opposes the bail petition. First para. in view of the rival contentions, this court produced the material on record. Meticulously, first, it is now settled principles of law that if a petitioner makes out a real apprehension of arrest by a particular police in respect of a particular crime, even though his name is not found in the found in the FIR or, or in the remand application, he may approach the court for grant of anticipatory bail. At that juncture, what is to be seen is that whether the apprehension expressed by the petitioner is real or not, first following the dictum of Kurbax in Shriya, And सिद्राम अप्पा, सादलिंग अप्पा में तरह, इस कोर्ट इस आदेश का निर्देश देता है कि आपरेंशन एक्सप्रेस्ड बाय डी पीटीशनर की इस रियल इन योर डी फैक्ट डेट नोटिस कैम तू बी अपिक्स्टंड तू डी हाउस ऑफ डी पीटीशनर एंड आल्सो कार्की ऑफ डी पीटीशनर हैज बीन टेक्न अवे बाय वर्तुल पुलिस पोस गेशन एजेंसी नो कस्टोडियल इनस्टिगेशन मिस्टर नथिंग नो कस्टोडियल बर करी अस्टेस्ट